ಗ್ಲೋಬಲಿ ಎಷ್ಟೋ ಈಗ ಹಂಡ್ರೆಡ್ಸ್ ಆಫ್ ರಿಸರ್ಚ್ ಮಾಡಿ, ಸ್ಟಡಿ ಮಾಡಿ, ಡಾಕ್ಯುಮೆಂಟ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಇಂಪಾರ್ಟೆನ್ಸ್ ಆಫ್ ಫಸ್ಟ್ 1000 ಡೇಸ್. ಇದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾವು ಹೇಗೆ ಮಾತಾಡ್ತೀವಿ, ನಾವು ಅಂದರೆ ಪೇರೆಂಟ್ಸು ಏನು language each other husband wife ಜೊತೆ ಮಾತಾಡ್ತೀವಿ, ಏನು ನ್ಯೂಟ್ರಿಷನ್ ತೊಗೋತೀವಿ, ಹೇಗೆ ಮಲಗ್ತೀವಿ, ಎಷ್ಟು ಪಾಸಿಟಿವ್ ಥಿಂಕಿಂಗ್ ಇಡ್ತೀವಿ, ಏನು ಓದ್ತಿದ್ದೀವಿ, ಯಾರಿಗೆ ಹೆಂಗೆ ಮಾತಾಡ್ತಿದ್ದೀವಿ, everything has an impact on the baby.
ಪ್ರೆಗ್ನೆನ್ಸಿಯಿಂದ ಶುರು.
Yes, in fact
It's not like ಮಗು ಬಂದಾದ ಮೇಲೆ ಅದು ನಮ್ಮನ್ನು ನೋಡ್ತಾ ಇದೆ.
ಇಲ್ಲ, ಅದು ಬೇರೆ. ಪ್ರೆಗ್ನೆನ್ಸಿಯಲ್ಲೇ the very thought of mother, <clears throat> ಎಷ್ಟು ಪಾಸಿಟಿವ್, ಎಷ್ಟು ನೆಗೆಟಿವ್, ಎಷ್ಟು ಹೆಲ್ದಿ ಲೈಫ್ ಸ್ಟೈಲ್, ಎಷ್ಟು ಅನ್ಹೆಲ್ದಿ ಲೈಫ್ ಸ್ಟೈಲ್, ಮದರಿಗೆ ಹೇಗೆ ಟ್ರೀಟ್ ಮಾಡ್ತಾ ಇದ್ದಾರೆ family members, impact on the baby. In fact the study ಎಷ್ಟು ಎಲ್ಲಿ ತನಕ ಹೋಗಿದೆ ಅಂದರೆ, ಆ ಮಗು 25ರಿಂದ 30 ವರ್ಷ ವಯಸ್ಸು ಆದಾಗ IQ levels, emotional intelligence, immunity, strength, performance, memory, including ಅವ್ರದ್ದು ಇನ್ಕಮ್ ಜನ್ರೇಟಿಂಗ್ ಕೆಪಾಸಿಟಿ ಡಿಪೆಂಡ್ ಆಗುತ್ತೆ ಫಸ್ಟ್ 1000 ಡೇಸ್ ಹೆಂಗೆ ಟ್ರೀಟ್ ಮಾಡಿದ್ರಿ.
ಹ್ಮ್
ಇಮ್ಯಾಜಿನ್, ಎಲ್ಲರಿಗೂ ಗೊತ್ತಿರಬೇಕು, ಗೊತ್ತಿರಬಾರ್ದು ಈ ವಿಷಯ ಗೊತ್ತಿರಬೇಕು.
ಹ್ಮ್
ಅನ್ಫಾರ್ಚುನೇಟ್ಲಿ ಸುಮಾರು ಜನರಿಗೆ ನಾನು ಡಿಸ್ಕಸ್ ಮಾಡಿದಾಗ, ಅಯ್ಯೋ ಸರ್ ಇದು ಗೊತ್ತೇ ಇಲ್ಲ ಸರ್ ನನಗೆ. ಈಗ ಮಗು ಹುಟ್ಟಿದ ಮೇಲೆ ಓಕೆ ಅದು ಮಾಡಬೇಕು, ಅದು ಮಗು ಹುಟ್ಟಿದ ಮೇಲೂ they don't know so many things ನಾವು ಮಾಡಬೇಕು, ಅದು ಮಾಡಲ್ಲ ಪಾಪ, ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅರ್ಥ ಮಾಡೋ ಮಾಡೋ ಮೇಲೆ 1000 ಡೇಸ್ ಹೋಗ್ಬಿಟ್ಟಿರುತ್ತೆ. ನ್ಯೂರೋಪ್ಲಾಸ್ಟಿಕ್ ಅಂದರೆ ಏನು? ಸುಮಾರು ಪೇರೆಂಟ್ಸ್ ನನಗೆ ಕೇಳಿದ್ರು, ಸರ್ ಈಗ ನನ್ನ ಮಗು 5 years sir, 1000 days value ನಂಗೆ ಗೊತ್ತಿರಲಿಲ್ಲ ಸರ್, ಈಗ ಮೊಬೈಲ್ ಎಕ್ಸ್ಪೋಜರ್ ಮಾಡಿಬಿಟ್ಟಿದ್ದೀನಿ ಸರ್, ಸ್ಟ್ರೆಸ್ಸು ತೊಗೊಂಡ್ಬಿಟ್ಟಿದ್ದೀನಿ ಸರ್, ಮನೇಲೂ ಅದು ಇದು ಆಗಿಬಿಟ್ಟಿದೆ ಸರ್, ಎಲ್ಲ ಆಗಿಬಿಟ್ಟಿದೆ ಸರ್, ನೆಗೆಟಿವಿಟಿ ಎಲ್ಲ ಆಗಿಬಿಟ್ಟಿದೆ.
ಹ್ಮ್
ಈಗ ನನ್ನ ಮಗು ಬ್ರೈನ್ ಏನು ಡೆವಲಪ್ ಆಗಲ್ವಾ, ಅಥವಾ ನನ್ನ ಮಗುಗೆ ಆ ಕೆಪಾಸಿಟಿ ಬರಲ್ವಾ? No, not necessarily. Brain is neuroplastic. Whatever ಏನೇ ಡ್ಯಾಮೇಜ್ ಇರಲಿ, ಏನೇ ನೆಗೆಟಿವಿಟಿ ಇರಲಿ ಬ್ರೈನಿಗೆ ಬಂದಿದ್ರು ಇವೆಂಚುವಲಿ ನೀವು ಅದನ್ನು ರೆಕ್ಟಿಫೈ ಮಾಡ್ಬೋದು. ಅಷ್ಟು ಕೆಪಾಸಿಟಿ ಬ್ರೈನಿಗಿದೆ.
ಹ್ಮ್ ಹ್ಮ್
ಅವ್ರು ಹೇಳ್ತಾರಲ್ಲ ಜನರು, ಅವ್ನು ಬಾರ್ನ್ ಇಂಟೆಲಿಜೆಂಟು, ಅವ್ನು ಬಾರ್ನ್ ಟ್ಯಾಲೆಂಟು. It is wrong. ಅದು ಮಿತ್. ಅದು ಯಾರು ಬಾರ್ನ್ ಟ್ಯಾಲೆಂಟ್ ಇರಲ್ಲ, ಯಾರು ಬಾರ್ನ್ ಇಂಟೆಲಿಜೆಂಟ್ ಇರಲ್ಲ.
ಹ್ಮ್ ಹ್ಮ್.
In talents, skills are acquired.